ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ತೃತೀಯ ಅಧ್ಯಾಯವಾಗಿರುವ ಕರ್ಮಯೋಗದ ಎರಡನೆಯ ಶ್ಲೋಕವನ್ನ ತಿಳಿದುಕೊಳ್ಳೋಣ. ಈ ಶ್ಲೋಕವನ್ನ ಅರ್ಜುನ ಮತ್ತೆ ಪ್ರಶ್ನಾರ್ಥಕವಾಗಿ ಕೃಷ್ಣನಿಗೆ ಕೇಳ್ತಾ ಇರುವಂಥ ಶ್ಲೋಕ. ವ್ಯಾಮಿಶ್ರೇಣೇವ ವಾಕ್ಯೇನ ಬುದ್ಧಿಂ ಮೋಹಯಸೀವ ಮೇ ತದೇಕಂ ವದ ನಿಶ್ಚಿತ್ಯ ಯೇನ ಶ್ರೇಯೋಹಮಾಪ್ನುಯಾಂ. ಮಿಶ್ರವಾದ ಅರ್ಥವುಳ್ಳ ಮಾತಿನಿಂದ ನನ್ನ ಬುದ್ಧಿಯನ್ನು ಭ್ರಾಂತಿಗೊಳಿಸುತ್ತಿರುವಂತೆ ಕಾಣುತ್ತದೆ. ಆದುದರಿಂದ ಯಾವುದೊಂದರಿಂದ ನಾನು ಶ್ರೇಯಸ್ಸನ್ನು ಪಡೆಯಬಹುದೋ ಅದನ್ನು ನಿಶ್ಚಯಿಸಿ ಹೇಳು ಕೃಷ್ಣ ಎಂದು ಇಲ್ಲಿ ಅರ್ಜುನ ಕೇಳ್ತಾ ಇದ್ದಾನೆ. ಇಲ್ಲಿ ಅರ್ಜುನನಿಗೆ ಬಹುತೇಕವಾದಂತಹ ಸಂದೇಹಗಳೇ ಉಂಟಾಗಿದೆ, ಗೊಂದಲಗಳಿಂದ ನಲುಗ್ತಾ ಇದ್ದಾನೆ. ಅದಕ್ಕೆ ಕೃಷ್ಣನಿಗೆ ಹೇಳ್ತಾ ಇದ್ದಾನೆ, ಮಿಶ್ರವಾದ ನಿನ್ನ ಮಾತಿನಿಂದ ನನ್ನನ್ನು ಭ್ರಾಂತಿಗೊಳಿಸುವಂತೆ ಇದೆ ಅಂತ ಹೇಳಿ. ಕಾರ್ಯವನ್ನ ಮಾಡುವುದು ಮೇಲು ಅಂತ ಒಂದ್ಸಲ ಹೇಳ್ತೀಯ, ಸಮತ್ವ ದೃಷ್ಟಿಯಿಂದ ನೋಡುವುದೇ ಶ್ರೇಷ್ಠ ಅಂತ ಮತ್ತೊಂದ್ಸಲ ಹೇಳ್ತೀಯ. ಹೀಗೆ ಎರಡೆರಡು ತರ ಹೇಳಿದಾಗ ನನಗೆ ಹೇಗೆ ಅರ್ಥ ಆಗ್ಬೇಕು ಕೃಷ್ಣ ಅಂತ ಹೇಳಿ ಅರ್ಜುನ ಕೃಷ್ಣನಿಗೆ ಯಾವುದನ್ ಮಾಡ್ಬೇಕೋ, ಕರ್ಮವನ್ ಮಾಡ್ಬೇಕೋ ಕರ್ಮವನ್ನ ಬಿಡಬೇಕೋ ಸರಿಯಾಗಿ ಹೇಳಪ್ಪ ಅಂತ ಹೇಳಿ ಕೇಳ್ತಾ ಇದ್ದಾನೆ. ಆ ದೃಷ್ಟಿಕೋನಗಳಲ್ಲೆಲ್ಲ ನಾವು ಗಮನಿಸಿದಾಗ ಸಮತ್ವ ದೃಷ್ಟಿಯೊಂದು ಒಂದು ಶ್ರೇಷ್ಠವಾದ ನಿಲುವು. ಕರ್ಮವನ್ನೇ ಮಾಡದೇ ಇದ್ರೆ ಅವನಿಗೆ ಸಮತ್ವ ಪ್ರಾಪ್ತಿ ಆಗುವಂಥದ್ದಾದ್ರೂ ಹೇಗೆ? ಹಾಗಾಗಿ ಸಮಾಧಾನದಿಂದ ಇದ್ದೀನಿ ಅಂಥೇಳಿ ಅರ್ಜುನ ಅನ್ಕೊಳ್ತಾನೆ. ಆ ಸಮತ್ವ ಬುದ್ಧಿಯಿಂದ ನಾನು ಏನಾಗಬೇಕು, ಹೇಗಿರ್ಬೇಕು ಅನ್ನೋದನ್ನ ಕೇಳ್ತಾ ಇದ್ದಾನೆ. ಈ ಕರ್ಮಯೋಗ ಅಥವಾ ಜ್ಞಾನಯೋಗ ಇವೆರಡರಲ್ಲಿ ಯಾವುದು ಮುಖ್ಯವೋ ಅದನ್ನು ತಿಳಿಸು ಅಂಥೇಳಿ ಕೃಷ್ಣನ್ಗೆ ಕೇಳ್ತಾ ಇದ್ದಾನೆ ಅರ್ಜುನ.
ಕರ್ಮ ಮಾಡುವುದೋ ಕರ್ಮ ಬಿಡುವುದೋ, ಅದರಲ್ಲಿ ಅರ್ಜುನನಿಗೆ ಯಾವುದು ಶ್ರೇಯಸ್ಕರವೋ ಅದನ್ನ ಅವನೇ ತಿಳಿದುಕೊಳ್ಳುವಂಥ ಸ್ಥಿತಿಯಲ್ಲೂ ಇಲ್ಲ. ಅದಕ್ಕಾಗಿ ಕೃಷ್ಣನಿಗೆ ನೀನು ನಿಷ್ಕರ್ಷಿಸಿ ಹೇಳಪ್ಪ ಅಂತ ಹೇಳಿ ಕೇಳ್ತಾ ಇದ್ದಾನೆ. ಅರ್ಜುನನಿಗೆ ಇದೀಗ ತನ್ನ ಬುದ್ಧಿಯ ಮಿತಿ ಚೆನ್ನಾಗಿ ಅರಿವಾಗ್ತಾ ಇದೆ ಅಂತ ಅನ್ಸುತ್ತೆ. ಅದು ಸೂಕ್ಷ್ಮವಾದ ವಿಷಯವನ್ನ ಗ್ರಹಿಸುವಂತೆ ಆಗ್ಲಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿ ಕೃಷ್ಣನಿಗೆ ನೀನು ವಿಮರ್ಶಿಸಿ ಯಾವುದು ಸರಿ ಅನ್ನೋದು ನೀನೇ ಹೇಳ್ಬಿಡಪ್ಪ ಅಂತ ಹೇಳಿ ಕೇಳ್ತಾ ಇದ್ದಾನೆ. ರೋಗಿಗೆ ಯಾವ ಔಷಧಿ ಒಳ್ಳೇದು ಅಂತ ಹೇಳಿ ಗೊತ್ತಿಲ್ಲ ಅಂತಂದಾಗ ಒಬ್ಬ ಒಳ್ಳೆಯ ವೈದ್ಯನ ಬಳಿಯೇ ಹೋಗಿ ಯಾವ ಔಷಧಿ ಒಳ್ಳೇದು ಅಂತ ತಿಳ್ಕೊಳ್ಬೇಕಲ್ವಾ? ಹಾಗೆ ಇಲ್ಲೂ ಕೂಡ ಅರ್ಜುನ ಶಿಷ್ಯನಾಗಿ ಕೃಷ್ಣ ಎಂಬ ಗುರುವಿನ ಬಳಿ ಹೋಗಿ ಬೋಧನೆಯನ್ನ ಕೇಳ್ತಾ ಇದ್ದಾನೆ. ಆ ಮೂಲಕ ಸಂದೇಹ ನಿವೃತ್ತಿಗಾಗಿ ಅಂಗಲಾಚ್ತಾ ಇದ್ದಾನೆ. ಅರ್ಜುನನು ಭ್ರಮೆಯಿಂದ ಕೂಡಿದವನಾಗಿದ್ದಾನೆ. ಕರ್ಮ ಮಾರ್ಗ ಇಲ್ಲವೇ ಜ್ಞಾನ ಮಾರ್ಗ, ಇವೆರಡರಲ್ಲಿ ಯಾವ ಮಾರ್ಗವನ್ನ ಅನುಸರಿಸಿದರೆ ತನಗೆ ಶ್ರೇಯಸ್ಸಾದೀತು ಎಂಬುದನ್ನ ನಿರ್ಧರಿಸುವ ಶಕ್ತ ಅವನಿಗಿಲ್ಲ. ಆದ್ದರಿಂದಲೇ ಅವನು ಆ ಪ್ರಶ್ನೆಯನ್ನ ನಮ್ರತೆಯೊಂದಿಗೆ, ಕೋರಿಕೆಯಂತೆ, ವಿನಂತಿಯಂತೆ ಅವನು ಕೃಷ್ಣನಲ್ಲಿ ಕೇಳ್ತಾ ಇರುವಂಥದ್ದು. ಯಾವ ಒಂದು ಮಾರ್ಗದಿಂದ ನನಗೆ ಶ್ರೇಯಸ್ಸಾಗತ್ತೆ ಅದನ್ನ ಹೇಳು ಅಂತ ಹೇಳಿ. ಹೀಗೆ ಸುಸಂಸ್ಕೃತನಾಗಿರುವಂಥ ಅರ್ಜುನನ ಮನಸ್ಸಿನಲ್ಲಿಯೂ ಕೂಡ ಸಹ ಜೀವನವೆಂದರೆ ಬರೀ ಸಂಪತ್ತನ್ನ ಗಳಿಸುವುದಕ್ಕೆ ಅಥವಾ ಗಳಿಸಿರುವ ಸಂಪತ್ತನ್ನ ಶೇಖರಿಸಿ ಇಟ್ಟುಕೊಳ್ಳುವುದಕ್ಕೆ ಅಥವಾ ಅದನ್ನ ವ್ಯಯ ಮಾಡುವುದಕ್ಕೆ ಮಾತ್ರ ಅಲ್ಲ ಎಂಬ ತಿಳುವಳಿಕೆ ಇತ್ತು. ಆದರೆ ಅದರ ಬಗ್ಗೆ ಪುರುಷಾರ್ಥವನ್ನ ಈ ಲೋಕದಲ್ಲಿ ಪಡೆಯಬೇಕೆಂಬ ತಿಳುವಳಿಕೆ ಆತ ಪಡೆದಿದ್ದ. ಆದರೂ ಕೂಡ ತನಗೆ ಒದಗಿರುವಂಥ ಪರಿಸರವನ್ನ ಹೇಗೆ ಬಳಸಿಕೊಂಡ್ರೆ ಇದರ ಸಾಧನೆ ಆಗತ್ತೆ ಅನ್ನೋದನ್ನ ಮಾತ್ರ ತಿಳ್ಕೊಂಡಿರ್ಲಿಲ್ಲ. ಆದುದರಿಂದಲೇ ಅರ್ಜುನನಿಗೆ ಈ ರೀತಿಯಾದಂಥೆಲ್ಲ ಪ್ರಶ್ನೆಗಳು ಪುನಃ ಪುನಃ ಉದ್ಭವ ಆಗ್ತಾ ಇದೆ. ಇಲ್ಲ ಅಂದಿದ್ರೆ ಅವನಿಗೆ ಒಂದು ಅರಿವಿನ ಜಾಗೃತಿ ತದೇಕ ಚಿತ್ತದಿಂದ ಸಮಾಧಾನವಾಗಿ ಇದ್ದಿದ್ರೆ ಎರಡನೆಯ ಶ್ಲೋಕದಲ್ಲಿ ಕೃಷ್ಣ ಕೊಟ್ಟಿರುವಂಥ ಉತ್ತರಕ್ಕೆ ಸಮಾಧಾನ ಆಗ್ಬಿಡ್ತಿದ್ದ. ಆದ್ರೆ ಅಲ್ಲಿ ಸವಿಸ್ತಾರವಾಗಿ ಕೃಷ್ಣ ಹೇಳ್ತಾನೆ, ನೀನ್ ಕರ್ಮ ಮಾಡ್ಬೇಕು, ಆದ್ರೆ ಆಸಕ್ತಿಯಲ್ಲಿ ಅದರದ್ದು ಫಲ ಇಟ್ಕೋಬೇಡ, ಫಲದಲ್ಲಿ ಆಸಕ್ತಿಯನ್ನ ಇಟ್ಕೋಬೇಡ ಅಂತ. ಆದ್ರೆ ಒಂದೇ ಒಂದು ಶ್ಲೋಕದಲ್ಲಿ ನೀನು ಬ್ರಾಹ್ಮಿ ಸ್ಥಿತಿಯಲ್ಲಿ ಇರಬೇಕು, ಆ ಮೂಲಕ ಬ್ರಹ್ಮಾನುಭವವನ್ನ ಪಡಿಬೇಕು, ಆಗ ನೀನು ಬ್ರಹ್ಮ ನಿರ್ವಾಣವನ್ನ ಪಡಿತೀಯಾ ಅನ್ನುವಂಥ ಒಂದು ಮಾತು ಅವನಲ್ಲಿ ಮತ್ತೆ ಜ್ಞಾನ ಮಾರ್ಗಕ್ಕೆ ಹೋಗ್ಬಿಡ್ಲಾ, ಮತ್ತೆ ಸನ್ಯಾಸಿಯಾಗಿ ಹಿಮಾಲಯಕ್ಕೆ ಹೋಗಿಬಿಡ್ಲಾ, ತಪಸ್ಸನ್ನ ಆಚರಿಸಿ ಧ್ಯಾನದ ಮೂಲಕ ನಾನು ಇಲ್ಲಿಂದ ನನ್ನ ಜೀವನವನ್ನ ಅಂತ್ಯಗೊಳಿಸ್ಕೊಂಡ್ಲಾ ಅಂತ ಹೇಳಿ ಅರ್ಜುನ ಅನ್ಕೊಳ್ತಾ ಇದ್ದಾನೆ.
ಕೃಷ್ಣ ಹೇಳಿರುವಂಥ 100 ಮಾತುಗಳಲ್ಲಿ 98 ಮಾತುಗಳು ಕರ್ಮಯೋಗದ ಬಗ್ಗೆಯೇ ಇತ್ತು, ಇನ್ನೊಂದೆರಡು ಮಾತುಗಳು ಜ್ಞಾನ ಯೋಗದ ಬಗ್ಗೆ ಇತ್ತು. ಆದರೆ ಅರ್ಜುನ ತನಗೆ ಯಾವುದು ಬೇಕೋ ಅದನ್ನ ಮಾತ್ರ ಯೋಚನೆ ಮಾಡಿ ಅದರ ಬಗ್ಗೆಯೇ ಪ್ರಶ್ನೆ ಕೇಳ್ತಾನೆ. ನಾವು ಕೂಡ ಲೋಕದಲ್ಲಿ ಹಾಗೆ ಅಲ್ವಾ, ಯಾರ ಜೊತೆನಾರು ಮಾತಾಡ್ತಾ ಇರ್ತೀವಿ, ಆ ಜೊತೆಗಾರರು ಹಲವಾರು ವಿಷಯಗಳನ್ನ ಮಾತನಾಡಿರ್ತಾರೆ. ಆದರೆ ಆ ಹಲವಾರು ವಿಷಯಗಳನ್ನೆಲ್ಲ ನಾವು ಬದಿಗಿಟ್ಟು ಅವ್ರು ಯಾವುದೋ ಹೇಳಿರುವಂಥ ಬೇಡವಾಗಿರೋ ವಿಚಾರಗಳನ್ನೇ ನಾವು ತೆಗೆದುಕೊಂಡು ಆ ವಿಚಾರಗಳಲ್ಲೇ ನಾವು ತಲ್ಲೀನರಾಗಿ ಹಾಗೆ ಹೇಳಿದ್ರು ಹೀಗೆ ಹೇಳಿದ್ರು ಅಂತ ಹೇಳಿ ಬಹಳಷ್ಟು ಬಾರಿ ನೊಂದ್ಕೊಳ್ತೇವೆ. ಆ ನೊಂದಿರುವಂಥ ಮನಸ್ಸಿನಿಂದ ಮತ್ತೊಬ್ಬರಿಗೂ ಅದನ್ನು ಹೇಳ್ತಾ ಕೂರ್ತೀವಿ. ನಮ್ಮ ಮನಸ್ಸು ಕೂಡ ಹಾಗೆ, ಅರ್ಜುನನ ಮನಸ್ಸು ಕೂಡ ಹಾಗೆ ಇದೆ. ಹಾಗಾಗಿಯೇ ನಮ್ಮೆಲ್ಲರ ಜೀವನ ಅರ್ಜುನನ ಪ್ರಶ್ನೆಗಳಂತೆಯೇ ಇರುತ್ತೆ. ಅದಕ್ಕೋಸ್ಕರವೇ ಭಗವದ್ಗೀತೆ ಇಂದು ಪ್ರಾಪಂಚಿಕ ವ್ಯವಹಾರಕ್ಕಾಗಲಿ, ಪ್ರಾಪಂಚಿಕ ಆಧ್ಯಾತ್ಮಿಕ ಬದುಕಿಗಾಗಲಿ, ಪ್ರಪಂಚದ ಯಾವುದೇ ರೀತಿಯಾದಂಥ ಒಂದು ಜೀವನಕ್ಕಾಗಲಿ ಭಗವದ್ಗೀತೆ ಒಂದು ರೀತಿಯ ಮಾರ್ಗದರ್ಶನ. ಅದೊಂದು ರೀತಿ ಎಲ್ಲ ಬದುಕಿಗೆ ಒಂದು ದಿಕ್ಸೂಚಿಯಾಗಿಯೇ ಪರಿಣಾಮವನ್ನು ಬೀರುತ್ತೆ. ಎಲ್ಲ ರೀತಿಯಾದಂಥ ಪ್ರಶ್ನೆಗಳಿಗೆ, ಈ ಮನುಷ್ಯನ ಪ್ರಶ್ನೆಗಳಿಗೆ ಇಲ್ಲಿ ಕೃಷ್ಣ ಉತ್ತರ ನೀಡಿದ್ದಾನೆ. ಅದು ಯಾವ ಮಟ್ಟದ್ದೇ ಪ್ರಶ್ನೆಯಲ್ಲಾಗಿರಲಿ, ಅದು ಮೇಲ್ಮಟ್ಟ ಕೆಳಮಟ್ಟ ಅನ್ನುವಂಥ ಭೇದ ಭಾವವೇ ಇಲ್ಲ. ಎಲ್ಲ ಪ್ರಶ್ನೆಗಳು ಅದು ಪ್ರಶ್ನೆಗಳೇ, ಅವೆಲ್ಲವೂ ಸಂದೇಹಗಳ ಒಂದು ರೂಪ, ಅದು ಜಿಜ್ಞಾಸೆಯ ಒಂದು ಸ್ವರೂಪ. ಹಾಗಾಗಿ ಅರ್ಜುನ ಇಲ್ಲಿ ನಮ್ಮೆಲ್ಲರ ಪ್ರತಿನಿಧಿಯಾಗಿ ಶ್ರೀಕೃಷ್ಣನ ಬಳಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾನೆ. ಶ್ರೀಕೃಷ್ಣನೋ ಅರ್ಜುನನನ್ನ ನಿಮಿತ್ತನನ್ನಾಗಿ ಮಾಡಿಕೊಂಡು ಪ್ರಪಂಚದ ನರರಿಗೆಲ್ಲರಿಗೂ, ಅಂದರೆ ಈ ಮನುಷ್ಯರಿಗೆಲ್ಲರಿಗೂ ಉತ್ತರವನ್ನ ನೀಡ್ತಾ ಇದ್ದಾನೆ, ಬದುಕಿನ ದಾರಿಯನ್ನ ತೋರಿಸ್ತಾ ಇದ್ದಾನೆ, ಅದರ ಮಾರ್ಗದರ್ಶನವನ್ನ ಕೊಡ್ತಾ ಇದ್ದಾನೆ. ಆದರೆ ಆ ಮಾರ್ಗದರ್ಶನವನ್ನ ನಾವು ದರ್ಶಿಸಿ ಆ ಮಾರ್ಗದಲ್ಲಿ ಸಾಗಬೇಕೆಂಬುದೇ ನಮ್ಮ ಮುಂದೆ ಇರುವಂತಹ ಒಂದು ಯೋಚನೆ. ಆ ಯೋಚನೆಗೆ ನಮ್ಮ ಯೋಜನೆಯನ್ನ ಕೂಡಿಸ್ಬೇಕಾಗಿರುವಂಥದ್ದೇ ನಮ್ಮ ದಿಟ್ಟ ನಿಲುವು. ಹಾಗಾಗಿ ಇದಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಕಲಿತದ್ದು ಪಿಡಿಯಷ್ಟು ಕಲಿಯದದು ನೂರ್ ಪಿಡಿಯೋ, ಕಲಿತದ್ದು ಪಿಡಿಯಷ್ಟು ಕಲಿಯದದು ನೂರ್ ಪಿಡಿಯೋ, ಎಣಿಕೆ ಗೊಲಿಯದುದೆಷ್ಟೋ ಭುವನ ಮಣ್ಣಿನಲಿ, ಹೂನಂಟಿನಿಂದೊಮ್ಮೆ ಕಂಪನಪ್ಪದೆ ನಾರು, ಹೂನಂಟಿನಿಂದೊಮ್ಮೆ ಕಂಪನಪ್ಪದೆ ನಾರು, ಅನುಸರಿಸು ಅರಿತವರ ಮುದ್ದುರಾಮ, ಅನುಸರಿಸು ಅರಿತವರ ಮುದ್ದುರಾಮ.
ನಾವು ಕಲ್ತಿರುವಂಥದ್ದು ಇಷ್ಟೇ ಇಷ್ಟು, ಇನ್ನು ಕಲಿಬೇಕಾಗಿರುವಂಥದ್ದು ಸಾಗರದಷ್ಟು. ಹಾಗಾಗಿ ಕೃಷ್ಣ ಇಲ್ಲಿ ನಮಗೆ ಕಲಿಸ್ತಾ ಹೋಗ್ತಾನೆ, ಅದನ್ನೆಲ್ಲ ಕಲಿಬೇಕಾಗಿರುವಂಥದ್ದೇ ನಮ್ಮ ಧರ್ಮವಾಗಿದೆ. ಹಾಗಾಗಿ ಅನುಸರಿಸು ಅರಿತವರ. ಇಲ್ಲಿ ಅರಿತವರು ಯಾರು? ಶ್ರೀಕೃಷ್ಣ. ಅನುಸರಿಸಬೇಕಾದ್ದು ಯಾರು? ನಾವು. ನಾವು ಕೃಷ್ಣನನ್ನ ಮಾತುಗಳನ್ನ ಅನುಸರಿಸಿದರೆ ಈ ಬದುಕು ಸಾರ್ಥಕವಾಗುವುದರಲ್ಲಿ ಸಂಶಯವೇ ಇಲ್ಲ. ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.